ಎಲ್ಲ ಸಮುದಾಯ ತಮ್ಮ ಅಭಿಪ್ರಾಯ ಹೇಳ್ತಾರೆ ಅದ ಏನ್ ಮಾಡ್ಬೇಕಂತ ನೋಡೋದೇ ಅಷ್ಟು ಅರ್ಜೆಂಟ್ ಏನಿಲ್ಲ ಏನು ನಾಳೆ ಏನೋ ಜಾರಿ ಆಗಿಬಿಟ್ಟು ಅಪಾಯ ಆಯಿತು ಅನ್ಯಾಯ ಆಯ್ತು ಅನ್ನೋದು ಪ್ರಶ್ನೆ ಇಲ್ಲ ಇನ್ನು ಟೈಮ್ ತೊಳತ್ತಿರೋದು ಎಷ್ಟು ಟೈಮ್ ತೊಳೆದು ಹೇಳಿಕ್ ಬರೋಲ್ಲ ಇನ್ನು ಚರ್ಚೆಲ್ಲ ಸಚಿವರು ನಿರ್ಣಯ ಪತ್ರಕ್ಕೆಲ್ಲ ಸಹಿ ಹಾಕಿದ್ರು ಅವ್ರು ಸಮುದಾಯ ಪರವಾಗಿ ಪ್ರಶ್ನೆ ಈಗ ಸಮುದಾಯ ಬಂದಾಗ ಕೂಡ ಸಮುದಾಯ ನೋಡ್ಬೇಕಾಗ್ತಿ ಸಮುದಾಯ ಬಿಟ್ಟು ನಾವಿಲ್ಲ ಸಮುದಾಯ ಬಂದಾಗ ಸಮುದಾಯ ಅಭಿಪ್ರಾಯ ಹೇಳಿರ್ತಾರೆ ಅದಕ್ಕೆ ಅದು ಸರ್ಕಾರ ವಿರೋಧ ಅಂತ ಹೇಳಿಕ್ಕಾಗಲ್ಲ ನಾವು ಸಮುದಾಯದ ಪರವಾಗಿ ಅದು ಬೇರೆ ವಿಚಾರ ಯಾಕೆ ಸಮುದಾಯ ಬಂದು ಅದು ಹಿಂಗಿದೆ ಅದನ್ನು ನಾವು ನೋಡ್ಬೇಕಂದಾಗ ಅದ್ರ ಪರವಾಗಿ ನಾವು ನಿತ್ತಿದ್ದಾರೆ ನಿಂತಿದ್ದಾರೆ ಅದನ್ನೇ ಪಕ್ಷ ಸರ್ಕಾರ ವಿರೋಧ ಅಂತ ಹೇಳಲಿಕ್ಕಾಗಲ್ಲ ಓಕೆ ಮಾತಾಡಿದ್ ಚಂಡ್ ಅವ್ರ ಜೊತೆ ಮಾತಾಡಿದ್ವಿ ಅವ್ರಿಗೆ ಇನ್ನೂ ಮೇಡಮ್ ಅವ್ರಿಗೆ ರಸ್ಟ್ ಇದೆ ಅಂತ ಮಾತಾಡಕ್ಕೆ ಹೋಗಿಲ್ಲ ಚಂದ್ರಾಜ್ ಜೊತೆ ಮಾತಾಡಿದ್ವಿ ಏನೋ ಕೇಸು ಕೌಂಟರ್ ಕೇಸಲ್ಲಾಗಿದೆ ಸರ್ ಆಕ್ಸಿಡೆಂಟ್ ಅಂದ್ರೆ ಹೋದ್ರೆ ನಾಯಿ ಅಡ್ಡ ಬಂದಿತ್ತು ಅಂತ ಹೇಳಿದ್ರು ಟ್ರಕ್ ಡ್ರೈವರ್ ಲೆಫ್ಟ್ ಕೇಳ್ದ ಅನ್ನುವಂತ ಕೇಸು ಅವರು ಇವ್ರ ಮೇಲೆ ಕೌಂಟರ್ ಕೇಸ್ ಕೂಡ ಮಾಡಿದ್ದಾರೆ ಸರ್ ಅದನ ಬೇರೆ ತರ ನಾಯಿ ಅಲ್ಲ ಅದು ಅಂದ್ರೆ ಆ ತರ ಒಂದು ಕೇಸ್ ಅಂತ ಕಷ್ಟ ಏನು ಎಕ್ಸಿಡೆಂಟ್ ಆಂಗೋರ ಎಕ್ಸಿಡೆಂಟ್ ಈಂಗ ಆಕ್ಸಿಡೆಂಟ್ ಏನ್ ಮಾಡೋದು ನಾಯಿ ಬಂದ್ರೆ ಆಕ್ಸಿಡೆಂಟ್ ಟ್ರಕ್ ಬಂದ್ರೆ ಆಕ್ಸಿಡೆಂಟ್ ಇನ್ನೇನು ಏನ್ ಮಾಡೋದು ಫೈನಲ್ ಆಗಿದ್ದು ಆಕ್ಸಿಡೆಂಟ್ ಅಷ್ಟೇ ಅದು ಹೆಂಗಾತ ಏನ್ ಮಾಡೋದು ಈಗ ಅಿತಿ ಅವರು ಏನು ಆಗಿಲ್ಲ ಅಷ್ಟೇ ಮುಗಿದ ಅದು ಒಳ್ಳೆಯದು ಅಲ್ಲ ಸರ್ ಗಾಂಧಿ ಅವರು ಇತರ ಹೇಳ್ತಲ್ಲ ಅವರು ಇರ್ತಾರೆ ಎಂ ಎಲ್ ಸಿ ಇರ್ತಾರೆ ನಾವಿರ್ತೀವಿ ಮಾಡ್ತೀವಿ ಮಂತ್ ಮತ್ತೆ ಕರ್ನಾಟಕ ಭವನ ವೀಕ್ಷಣೆ ಮತ್ತು ಉದ್ಘಾಟನೆ ಫಿಕ್ಸ್ ಮಾಡಿ ಉದ್ಘಾಟನೆ ಫಿಕ್ಸ್ ಬೇಡಿ ಭೇಟಿ ನ್ಯಾಚುರಲ್ ಆಗಿದ್ದೇ ಇರೋದು ಭೇಟಿ ಫಸ್ಟ್ ಜ ಕೆಲಸ ಇದು ನಮ್ದು ಮತ್ತೆ ಹೋದಾಗ ಅಲ್ಲಿ ಯಾರ ಮತ್ತೆ ಇದ್ರೆ ಏನ್ ಮಾಡುದ್ರೆ ನೀವೇ ಕೇಳಾರ ಯಾಕೆ ಅಧ್ಯಕ್ಷ ಆಗಿಲ್ಲ ನೀವೇ ಕೇಳವಾರ ಸೂರ್ಯವಹಾಲ ಯಾಕೆ ಬೇಟಾಗಿಲ್ಲ ಕೇಳಾರ ಏನ್ ನಿಮ್ಮ ಸಮಸ್ಯೆ ನೀವೇ ಕೇಳ ಅದಕ್ಕೆ ಒಂದೊಂದು ಸಾರಿ ಭೇಟಿ ಅಂತ ಹೋಗ್ತೀವಿ ಸಾರಿ ಒಳಗೆ ಸುಮ್ನೆ ಹೋಗಿ ಇಲ್ಲ ಭೇಟಿ ಭಾಳ ಮಾತಾಡುವಂತ ಹೇಳಬೇಕಾಗುತ್ತೆ ಸುಮ್ನೆ ಹೇಳಬೇಕ

ಜನವರಿ ಎಂಟಿಗೆ ಹೋಗ್ತೀವಿ ರೆಡಿ ಆಗಿದೆ ನಮ್ಮದು ಕರ್ನಾಟಕ ಭವನ ಅದು ಓಪನಿಂಗ್ ಮಾಡಬೇಕು